Jayakirana Films ಒಂದು ಪುನಂಚಿನ ಮಾತ ತುಳುವೆರೆಗಳ ನಮಸ್ಕಾರ. ಇನಿ ಯಾನ್ ಶರವ್ ದೇವಸ್ಥಾನ ಮೂಲು ಕನ್ನಡ ಕನ್ನಡ ಅಂಚನೆ ತುಳು ಸಿನಿಮಾ ಟಾಸ್ ಪನ್ಪಿನ ಸಿನಿಮಾದ ಮುಹೂರ್ತ ಕಾರ್ಯಕ್ರಮ ನಡತದೆ. ಇನಿ ಎನ್ನೊಟ್ಟಿಗೆ ಮೂಲು ತುಳು ಚಿತ್ರರಂಗದ ಅಂಚನೆ ಕನ್ನಡ ಚಿತ್ರರಂಗದ ನಟೆ, ನಿರ್ದೇಶಕೆ, ಗಾಯಕೆ ಅಂಚನೆ ಬರಹಗಾರ ಅಂಚನೆ ಅರ್ಜುನ್ ಕಾಪಿಕಾಡ್ ನಮ್ಮೊಟ್ಟಿಗೆ ಉಲ್ಲೆರ್. ಬಲೆ ಎರಡ ಟಾಸ್ ಸಿನಿಮಾದ ಬಗ್ಗೆ ಕೇನಗ. ಅಣ್ಣ ನಮಸ್ತೆ.
Thank you ವಿಶ್ವಣ್ಣ ಸುರುಬತಿನಿಗ್ thank you so much.
ಪಲ್ಲೆ ಅಣ್ಣ, ಒಂದು ಟಾಸ್ ಸಿನಿಮಾ ಕನ್ನಡ ಅಂಚನೆ ತುಳು ಭಾಷೆ ಬರೋದನ್ನು ಬಂದು ಗೊತ್ತಾಣ ಓಲ್ ಮಾತ ಚಿತ್ರೀಕರಣ ಹಾಕೊಂಡು ಅಂತ ಮಾಹಿತಿ ಸಿನಿಮಾದ ತುಳುವೆರೆಗೆ.
ಟಾಸ್ ನಮ್ಮ ಚಿತ್ರೀಕರಣ ಪೂರ ಕುಡ್ಲಡೆ ಆವೊಂದುಂಡು ಆ್ಯಂಡ್ ಕನ್ನಡ ಬೊಕ್ಕ ತುಳು ಫಿಲ್ಮ್ ಅಂತೊಂದುಲ್ಲ ಇಂದೇನೆ ಮಂಗಳೂರು ಕನ್ನಡ ಅಂಚನೆ ನಮ್ಮ ಅಪ್ಪಟ ತುಳು. ಸೊ ಪೂರ ಒಂಜಿ ಬ್ಲೆಂಡ್ ಮಂತದ ಒಂಜಿ ಎಡ್ಡೆ ಸಿನಿಮಾನ್ ಕೊರ ಪ್ರಯತ್ನ ಆಯ್ತು. ಸೊ ಲೊಕೇಶನ್ಸ್ ಪೂರ ನಮ್ಮ ಮುಲ್ಪದನೆ ಒಂಜಿ ನೇಟಿವಿಟಿ ಇತ್ತಿನ ಮುಲ್ಪನೆ ಶೂಟಿಂಗ್ ಮಂತೊಂದುಲ್ಲ. ಸೊ ಎಲ್ಲೆರ್ದು ಶೂಟಿಂಗ್ ಎಂಕುಲು ಮುಡಿಪುಡು ಸ್ಟಾರ್ಟ್ ಮಂತೊಂದುಲ್ಲ, ಮುಡಿಪುದ ಒಂಜಿ ಇಲ್ಲಡ್. ಸೊ ಸೆಟ್ ಸಾಂಗಿಗೆ ಮಂತೊಂದುಲ್ಲ.
ಸೆಟ್ ಮೀನು ಪಾಡೋದಿಲ್ಲ
ಸೀನ್ಸಿಗೆ ಎಂಕ್ಲೆಗ್ ಬೋಡೈನ್ ತಕ್ಕ ದೇವರ್ನ ಆಶೀರ್ವಾದಡು ಬೋಡೈಲಕ್ಕಂತಿನ ಲೊಕೇಶನ್ ತಿಕ್ಕದುಂಡು. ಸೊ ಅವೇ ಪೂರ ಹಾರ್ಡ್ ವರ್ಕ್ಸ್ ಐಕ್ ಪಾಡ್ದು ಒಂಜಿ ಎಡ್ಡೆ ಸಿನಿಮಾ ಕೊರೊಡು ಒಂದು.
ತುಳು ಚಿತ್ರರಂಗ ಇಂಚಾಗ ಬರ್ಪಿನ ಸಿನಿಮಾದ ಪ್ಯಾಟರ್ನ್ಸ್ ಚೇಂಜ್ ಆತನ, ಜಾನರ್ ಚೇಂಜ್ ಆವೊಂದು. ಸೊ ಇಲ್ಲಿನ ಟೀಸರ್ ಲತ್ತು ಯಾಡ್ ಟೀಸರ್ ಕಟ್ತು ಬಾರಿ ಪೊರ್ಲಾದ ಇದು ನೀರ್ನ ಒಂಜಿ ದಾದೆ ಪನ್ಪಿನಿ ಹಾರ್ಡ್ ವರ್ಕ್ ಆಯ್ತು ತೋಜೊಂದುಂಡು, ಇರ್ನ ಎಫರ್ಟ್ಸ್ ತೋಜೊಂದುಂಡು. ಸೊ ಈ ಸಿನಿಮಾನ ಎಂಕ್ಲು ಇಂಚ ಎಕ್ಸ್ಪೆಕ್ಟ್ ಮಾಡಿ whether this this cinema is a totally mass cinema or again comedy entertainer?
No, it is rom com action drama. ಅವೇ that itself is a genre. ಇರೆಗ್ ಮಾತೆಲ್ಲ ಜನಕ್ಲೆಗ್ ಬ್ಲೆಂಡ್ ಮಂತದ್ದು ರೀಚ್ ಮಲ್ಪುನಂಚಿಂದ ನಮ್ಮ ಸಿನಿಮಾ ಟಾಸ್. ಆ್ಯಂಡ್ ಪೂರ ರೀತಿದೆಲ್ಲ ಇಮೋಷನ್ಸ್ ಟ್ಯಾಪ್ ಮಂದ, ಮದರ್ ಅವಾರ್ಡ್, ಫಾದರ್ ಅವಾರ್ಡ್, ಮತ್ತು ಲವ್ ಅವಾರ್ಡ್, ಅಂಚೆನೆ ಒಂಜಿ rage award. So action cinema definitely ಈ ಸಲ ಒಂಜಿ ಈತ ನೆಟ ನಮ್ಮ ತುಳುಟು ಬರಂದಿನ ಒಂಜಿ ಆ್ಯಕ್ಷನನ್ನು ಖಂಡಿತ ಈ ಸಲ ತೋಚ್ಪಾವ. ಆ್ಯಂಡ್ ಐತೊಟ್ಟಿಗೆ ಒಂಜಿ ಎಡ್ಡೆ ಕತೆ ತೊಟ್ಟಿಗೆ ಈ ಸಿನಿಮಾನ ಮಲ್ದ ಎಂಕುಲು. So putting all our efforts ಆತೆ ಮನ್ಮಿನಿ ದೇವರನ ಆಶೀರ್ವಾದಡು ಪ್ರತಿಯೊರಿಲ ಐಕ್ ಎಫರ್ಟ್ಸ್ ಪಾಡ್ದು ಎಂಕುಲು ಅವೆನ್ ಎಕ್ಸಿಕ್ಯೂಟ್ ಮನ್ಪೊಡೊಂದಲ್ಲ.
ಸಿನಿಮಾ ಒಟ್ಟಿಗೆ ಏತ್ ಸಾಂಗ್ ಉಂಡು ಅಂಚನೆ ಈ ಸರ್ತಿ ತುಳುವೇರೆ ಕೊರ್ಪಿನ ಡ್ಯಾನ್ಸಿಂಗ್ ನಂಬರ್ ಮದ್ಮೆದಾರಿ ಪದ್ಯ.
ಡೆಫಿನೆಟ್ಲಿ ಬೊಳ್ಳಿ ಮೂವೀಸ್ ಬೊಕ್ಕ ಅವಿಕ ಪ್ರೊಡಕ್ಷನ್ ಅಂತ ಬಂದಾಕ ಸಾಂಗ್ಸ್ ಏಪಲ ಒಂದಾಂಡು. ಈ ಸಲ ವೆರಿ ಇಂಟ್ರೆಸ್ಟಿಂಗ್ಲಿ ಎಂಕಲ್ನ ನಾಲ್ ಐನು ವರ್ಷದ ಬಕ್ಕ ಕೂಡ ಎಂಕುಲು ಮಣಿಕಾಂತ್ ಕದ್ರಿ ಸರ್ ಬಕ್ಕ ಎಂಕುಲು ಕೂಡ ಒಟ್ಟಿಗೆ ಒಂದು ಮಂತೊಂದಲ್ಲ ಸಿನಿಮಾನ. ಆ್ಯಂಡ್ ಡೆಫಿನೆಟ್ಲಿ ಸಾಂಗ್ ಒಂಜಿ ಮಲ್ಲ ಟ್ರೀಟ್ ಆಪುಂಡು. ಆಲ್ರೆಡಿ ಕಂಪೋಸ್ ಆದ್ ಪ್ರೋಗ್ರಾಮಿಂಗ್ ಪೋತುಂಡು and it is come out very nice. So ಮೆಹಂದಿಗಾವಡ್, ಮದ್ಮೆಗಾವಡ್, ಆರ್ಕೆಸ್ಟ್ರಾಗಾವಡ್ ಒಂಜಿ ಡೆಫಿನೆಟ್ಲಿ ಒಂಜಿ ರಡ್ಡ್ ಬಾರ್ಶೋಗದ ಪದ್ಯ ಉಂಡು. ಐತೊಟ್ಟಿಗೆ ಟೋಟಲ್ ಫೈವ್ ಸಾಂಗ್ಸ್ ಮಂತೊಂದುಲ್ಲ. ಮಲ್ಲ ಮಲ್ಲ ಸಿಂಗರ್ಸನ್ನು ಪನ್ಪವನಲ ಎಂಕಲ್ನ ಪ್ಲ್ಯಾನ್ ಉಂಡು. And for all this we have to thank ಎಂಕಲ್ನ producers Sagar Poojary ಬೊಕ ಯೋಗೀಶ್ ಪೂಜಾರಿ. ಸೊ ಅಕ್ಲೆಗ್ ಎಂಕುಲು thanks ಪನೊಡು ಆ್ಯಂಡ್ ಫಿಂಗರ್ಸ್ ಕ್ರಾಸ್ಡ್.
ಸೊ ಏತ್ ದಿನದ ಶೂಟಿಂಗ್ ನಡಪುಂಡು?
ಇಂದು ರಡ್ಡ್ ಭಾಷೆ ನಮ್ಮ ಸಿನಿಮಾ ಮಂತಿನ ಹಿಡ್ದವರ ಒಂತೆ ದಿನ ಒಂತೆ ಎಕ್ಸ್ಟೆಂಡ್ ಆಪುಂಡು. ದಾಯೆ ಪಂಡ ಒಂಜಿ ಲ್ಯಾಂಗ್ವೇಜಿಗೆ ಪೋಪಿನ ಹಿಡ್ದು ಒಂಜಿ ಫಿಫ್ಟೀನ್ ಟ್ವೆಂಟಿ ಡೇಸ್ ಜಾಸ್ತಿ ಪೋಪುಂಡು. ಸೊ ಆಲ್ಮೋಸ್ಟ್ ಮೋಸ್ಟ್ ಪ್ರಾಬ್ಲಿ ಒಂಜಿ ಫಿಫ್ಟಿ ಫಿಫ್ಟಿ ಟೂ ಡೇಸ್ ಮುಟ್ಟ ಆರ್ ಫಿಫ್ಟಿ ಫೈವ್ ಡೇಸ್ ಮುಟ್ಟ ಶೂಟ್ ಮನ್ಪುನ ಪ್ಲ್ಯಾನ್ ಉಂಡು.
ಇಂಕೊಂಜಿ ಸುದ್ದಿ ಬತ್ತನ, ಗಾಳಿ ಸುದ್ದಿ ದಾದ ಗೊತ್ತು, ಹೈದರಾಬಾದ್ಗೆ ಪೋಪಿನ ಪ್ಲ್ಯಾನ್ಸ್ ಉಂಡು ಪಂಡ.
<laughs> ಇಜಿ, ಸಾಂಗ್ದ ಶೂಟಿಗೆ ನಮ್ಮ ಪ್ರೊಡ್ಯೂಸರ್ನ ಒಂಜಿ ಆಸೆ ದಾದ ಪಂಡ ತುಳು ಸಿಂಗ್ ಸಿನಿಮಾದ ಸಾಂಗ್ಲ ಒಂಜಿ ಆತ.
ರಿಚ್ನೆಸ್.
ದಾಯೆ ಪಂಡ ಆರ್ ಸಾಂಗ್ ಮುರಣಿ ಕೇನ್ನಾಗ he was like, ಇಜ್ಜಿ, ಇಂದೇನು ಬಾರಿ ಪೊರ್ಲುಡೆ ಶೂಟ್ ಮಲ್ಪೊಡು. We are looking for locations. ಹೈದ್ರಾಬಾದೆಲ್ಲ locations ತೂತ ಸಾಂಗಿಗಂದು ಆ್ಯಂಡ್ ಇವನ್ ಬ್ಯಾಂಗ್ಳೂರ್ಲ ಲೊಕೇಶನ್ಸ್ ಒಂದಲ್ಲ. ಸೊ ಓ ನಂಗೆ ಆ್ಯಪ್ಟ್ ಆಪುಂಡು ಐತ ಮಿತ್ತು, ನಮ್ಮ ಸಾಂಗ್ ಓ ಸೂಟ್ ಆಪುಂಡು ಐತ ಮಿತ್ತು ಎಂಕುಲು ಡಿಸೈಡ್ ಮಲ್ತ ಮನ್ಪ ಅಂದ್.
ಆಲ್ the best ಅಣ್ಣ, all the best for the movie. ಕೂಡ Direction ಮಲ್ತೊಂದುಲ್ಲ, ಐಗೋಸ್ಕರ special.
Thank you so much. Thank you Ishwanna, thank you, thank you.
Bolli movies banner ಪನ್ನಬಕ ಅಲ್ಪ ಪ್ರತಿ ಸಿನಿಮಾಡ್ಲ ಒಂಜಿ ವಿಭ್ ವಿಭಿನ್ನತೆ ಉಪ್ಪುಂಡು. ಪ್ರತಿ ಸಿನಿಮಾಡ್ಲ ನಂಗೆ ಒಂಜಿ ಬೇತೆ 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 ಟ್ಯಾಲೆಂಟ್ಸ್ ನಕ್ಲೇನು ಕನಪೇರು. ಸೊ ಈ ಸರ್ತಿಲ ನನೊಂಜಿ ಹೊಸ ಟ್ಯಾಲೆಂಟ್, ಹೊಸ ಪ್ರತಿಭೆ ಒಂಜಿ ಬೊಳ್ಳಿ ಮೂವೀಸ್ ಮುಖಾಂತರ ತುಳು ಇಂಡಸ್ಟ್ರಿಗೆ ಬರೋದುಂಡು. ಆರೇ ಸುತೇಜ್ ಶೆಟ್ಟಿ. ಸೊ ಬಲೆ ಆ ರೀತಿ ಎಂಕ್ಲೊಟ್ಟಿಗೆ ಉಲ್ಲೇರು. ಆರು ಈ ಸಿನಿಮಾಡ್, ಟಾಸ್ ಸಿನಿಮಾಡ್ ಹೀರೋಯಿನ್ ಆದ ಲೀಡ್ ಆದ ವರ್ ಆ್ಯಕ್ಟ್ ಮಲ್ತೊಂದುಲ್ಲೇರು. ಬಲೆ ಎರಡ ಪಾತ್ರೆಗ. First of all, welcome to Tulunadu.
Thank you. Thank you for having me.
ಪಲ್ಲೆ ಮೇಡಮ್, ಇಂಕ್ ಒಂಜಿ ಇನ್ಫಾರ್ಮೇಷನ್ ತಿಕ್ಕಿಂದ ಅದ ಪಂಡ ಇರ ಆ್ಯಕ್ಟಿಂಗ್ ಕಲ್ತದ ತುಳು ಇಂಡಸ್ಟ್ರಿ ಬರೋದಿಲ್ಲ ಪಂದ. Is it true? How far it is true?
It's true, and training ಮಂತದೆ theatre ಬೊಕ ಸ್ಕ್ರೀನ್ ಆಕ್ಟಿಂಗ್ ಅವು ಕಲ್ತದ ಇತ್ತೆ ಮೂಲು ಬತ್ತೀನಿ ಫಸ್ಟ್ ಫಿಲ್ಮ್.
ಓಲು ಟ್ರೈನಿಂಗ್ ಓಲ್ ಮಲ್ತಾರೆ ದಾದೆ ಓಲು, which institute?
Yeah. So I studied film acting at New York Film School in L A and ಬೊಕ in London ರೂಪ್ನಾಗ theatre training ಮಂತದೆ.
Bolli movies connection ಎಂಚ and whether you are given an audition or something like that?
Yes, I came here last month and auditioned Korea, and I'm very grateful to uh, Dev Uncle, Shami Auntie Arjun for giving me an opportunity here.
So what how many days schedule you are having? What's what's your role in this movie?
I'm the heroine in the movie, and uh, I think it's multiple schedules. So ಈ ಸತಿ month end ಮುಟ್ಟ ಉಂಡು, ಐತ ಬೊಕ ಜೂನ್, ಜುಲೈ, ಸೆಪ್ಟೆಂಬರ್ ಅಂಚ ಆವೊಂದು ಹೋಗುಂಡು.
ಇಲ್ಲ ಕ್ಯಾರೆಕ್ಟರ್ದ ಬಗ್ಗೆ ಅಂತ ತುಳುವೆರಿಗೆದಲ್ಲ ಪನೋಲಿ.
ಬಾಕಿದ ನಿಕುಲ್ ಬತ್ತ ತೂಲೆ. <laughs>
ಸಿನಿಮಾ ತೂಕ. ಸೊ ಎಂಟರ್ಟೈನ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಉಪ್ಪುಂಡು. ಬೊಳ್ಳಿ ಮೂವೀಸ್ ಪನ್ಪಕ ಅಲ್ಪ ಹಂಡ್ರೆಡ್ ಎಂಟರ್ಟೈನ್ಮೆಂಟ್ಗೆ ದಾಲ ಕೊರತೆ ಉಪ್ಪುಜಿ. So all the best for the movie and ನನಾತ cinema ಮಲ್ಪಲೆ, ತುಳು ಇಂಡಸ್ಟ್ರಿಗೆ ನನೊಂಜೆಡ್ಡೆ ಸ್ಟಾರ್ ತಿಕ್ಕಡ್ ಬಂದ್ಕೆ.
Thank you. Thank you so much. Have a nice
Thanks. Bolli movies ಪಂಡ ಅಲ್ಪ ನಿರ್ದೇಶನಗೆ ಮಸ್ತ್ ಇಂಪಾರ್ಟೆನ್ಸ್ ಕೊರ್ದು ಪೋಯೆರ್. ಸೊ ಈ ಸರ್ತಿದ ಟಾಸ್ ಸಿನಿಮಾದ ನಮ್ಮ ಟೆಕ್ನಿಕಲ್ ಟೀಮ್ ಆಡು, ಡೈರೆಕ್ಷನ್ ಟೀಮ್ ಆಡು ಮಸ್ತ್ ಸ್ಟ್ರಾಂಗ್ ಆದ್ ತೋಜೊಂದುಂಡು. ಐಟ್ ಆ ಡೈರೆಕ್ಷನ್ ಟೀಮ್ ಒರಿ ಸೌರಭ್ ರಾವ್. ಸೊ ಆರ್ಲ ಎನ್ ನಮ್ಮೊಟ್ಟಿಗೆ ಲೇರ್ ಬಲೆ ಡೈರೆಕ್ಷನ್ ಟೀಮ್ದ ಬಗ್ಗೆ ಪಾತೆರ್ಗ. ಪಲ್ಲೆ ಸೌರಭ್, ಡೈರೆಕ್ಷನ್ ದಾದ ಮಲ್ತೊಂದುಲ್ಲಾರ್? ಏತ್ ಜನ ಏತ್ ಜನ ಅಸಿಸ್ಟೆಂಟ್ ಡೈರೆಕ್ಟರ್ ನಕ್ಲು ಉಲ್ಲಾರ್ ನಿಕ್ಲು?
ಯಾನ್ ಎಂಕ್ ನಾಲ್ ಜನ ಉಲ್ಲ. ರಡ್ಡ್ ಜನ ಅಸೋಸಿಯೇಟ್ ನಕುಲು, ರಡ್ಡ್ ಅಸಿಸ್ಟೆಂಟ್ ನಕುಲು. ಯಾನ್ ಹೊಸ ಟೀಮ್ ಜಾಯ್ನ್ ಆಯಿನ ಈ ಸರ್ತಿ. ಎನ್ನ ಫಸ್ಟ್ ಮೂವಿ ಅದು, ಡೆಬ್ಯೂ. ಎನ್ನ ಅಸಿಸ್ಟೆಂಟ್ ಆದ್ ವರ್ಕ್ ಮಂತೊಂದುಲ್ಲೆ. ಎಡ್ಡೆ ಟೀಮ್ ತಿಕ್ಕುದುಂಡು ಎಂಕ್. ಅರ್ಜುನನ್ನೇ ಒಂಜಿ ಡೈರೆಕ್ಟರ್ ಆದ್ ಎಂಕ್ ಕಲ್ಪೊಂದುಲ್ಲೆರ್, ದಾದ ಮಾತ ಮನ್ಪೊಡು, ದಾದ ಮನ್ಪೊಡು ಅಂಚ ಮಂತೊಂದುಲ್ಲೆ.
ಇರ್ಬೇಕು, ಆಲ್ the best. ಏತ್ ದಿನದ ಶೂಟ್ ಆಪುಂಡು, ಏತ್ ದಿನದ ಸ್ಕ್ರಿಪ್ಟ್ ಉಂಡು?
ಇತ್ತೆ ನಾವು ಫಸ್ಟ್ ಶೆಡ್ಯೂಲ್ ಮಂತೊಂದುಲ್ಲ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಮುಟ್ಟ. ಬೊಕ ನೆಕ್ಸ್ಟ್ ಶೆಡ್ಯೂಲ್ ಪ್ಲ್ಯಾನ್ ಆವೊಂದು ನನ್ಲ ಮಂತೊಂದುಲ್ಲ.
ಓಲ್ ಮತ್ತು ಶೂಟಿಂಗ್ ಆಪುಂಡು, ಓಲ್ ಮತ್ತು ಲೊಕೇಶನ್ಸ್ ತೂತಾರೆ, ದಾದ ಪ್ಲಾನ್ಸ್ ನಡ್ತದ?
ಸದ್ಯಗಿತ್ತೆ ಮುಡಿಪುಡು ಒಂದುಂಡು ಶೂಟ್. ಬೊಕ ನೆಕ್ಸ್ಟ್ ಟೈಮ್ ನಲ್ಲ ಲೊಕೇಶನ್ ಪ್ಲ್ಯಾನ್ ಆತು, ನಲ್ಲ ಮನ್ಪೊಡು ದಾದ ಅಂತ.
Thanks a lot. Jayakirana Films ಒಂದು ಪಂಚಿನ ಮಾತ ತುಳುವೆರೆಗಳ ನಮಸ್ಕಾರ. ಎಂಕ್ಲೊಟ್ಟಿಗಿನಿ ಕತೆಗಾರೆ, ಬರಹಗಾರೆ, ನಿರ್ದೇಶಕೆ, ಸಂಗೀತ ನಿರ್ದೇಶಕೆ, ಸಾಹಿತಿ ಪ್ರತಿಯೊಂಜಿ ಆಯಿನಂಚಿನ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಸರ್ ಉಲ್ಲೇರು. ಸೊ ಅವ್ರು ಈ ಸಿನಿಮಾಗ್ಲ ಕತೆ, ಚಿತ್ರಕತೆ, ಬ ಸಂಭಾಷಣೆ ಎಲ್ಲ ಮಲ್ದೇರು. ಸೊ ಆ ಬಲೆ ಅರಡ ಟಾಸ್ ಸಿನಿಮಾದ ಬಗ್ಗೆ ಪಾತೆರ್ಗ. ಸರ್ ನಮಸ್ತೆ.
ನಮಸ್ತೆ.
ಪಲ್ಲೆ ಸರ್, ತುಳು ತುಳು ಅಂಚನೆ ಕನ್ನಡ ರಡ್ಡು ಭಾಷೆಡ್ಲ ಮಲ್ತೊಂದುಲ್ಲಾರು.
ವಿಶೇಷವಾದ ಯಾಪಲ ತುಳು ಮಲ್ಪುನು. ಈ ಸರಿ ಎಂಕ್ಲು ಕನ್ನಡಗ್ಲ ಒಂಚೂರು ನಮ್ಮ ವ್ಯಾಪ್ತಿನ ಒಂಚೂರು ಮಲ್ಲ ಮಲ್ಪಗ. ಬೊಕ್ಕ ನಮ್ಮ ತುಳು ಸಿನಿಮಾಗೆ ಏತ್ ಬಂಗ ಬರ್ಪನ ಆತೇ ಬಂಗ ಕನ್ನಡ ನೆಕ್ಲ ಬರೋಡ ಬರ್ಪ ನಮ್ಮ. ಐಕ್ ನಮ್ಮ ಒಟ್ಟುಗು ಮಲ್ತನ ದಾನೆ ಮತ್ತು ಒಂಜಿ ಪ್ಲ್ಯಾನ್ ಮಲ್ತೆರ್. ಬೊಕ ಎಂಕಲ್ನ ನಿರ್ಮಾಪಕೆರ್ಲ ಐಕ್ ಜೈ ಪಂಡೆರ್. ಒಂಜಿ ವಿಶೇಷವಾದ ಈ ಸಿನಿಮಾ ಒಂಜಿ ಮಾತೆರೆಗ್ಲ ಒಂಜಿ ಯೂನಿವರ್ಸಲ್ ಯೂನಿವರ್ಸಲ್ ಪಂಡ ಒಂಜಿ ಮಾತೆರೆಗಳ ಆಪಿನ ಆಪಿಲಕ ಒಂಜಿ ಕತೆ ಬರುತ್ತೆ. ಒಂದು ತುಳುಕ್ಕೊಂಜಿ ಬೇತೆನೆ ಉಪ್ಪುಂಡು ಯಾಪಲ ಒಂಜಿ ಜಾಗೆ ಆ ಜೋನರ್ ಬೇತೆ, ಕಾಮಿಡಿ ಅವು ಅಂಚೆ ಇಂಚ ಅಂದ್.
ಅಂದ್ ಅಂದ್ ಆ ಜಾನರ್ ತಿಕ್ಕ ಸಪ್ರೇಟ್
ಉಂದು ಮಾಸ್ ಸಿನಿಮಾ. ಐತ ಒಟ್ಟುಗು ಕಾಮಿಡಿ ಇಜ್ಜಿಂದಿಜ್ಜಿ, ಬೋಡಿತ್ತಿನಾತ್ ಕಾಮಿಡಿ ಉಂಡು ನೆಟ್. ನಮ್ಮ ಕಾಮಿಡಿ ಇಜ್ಜಿಂದ ಬಡ್ಚಿ.
ಕಾಮಿಡಿ ಬಂದು
ಬೊಕ ಟಾಸ್ ಒಂಜಿ ವಿಶೇಷವಾಯಿನ ಒಂಜಿ ಸಬ್ಜೆಕ್ಟ್, ಬೊಕ ಯೂನಿವರ್ಸಲ್ ಸಬ್ಜೆಕ್ಟ್. ಉಂದು ಪ್ರತಿ ಕರ್ನಾಟಕ ಆವಡ್, ಆಂಧ್ರ ಆವಡ್, ತಮಿಳ್ ಆವಡ್, ತೆಲುಗು ಆವಡ್, ಮರಾಠಿ ಆವಡ್, ವಾ ಭಾಷೆಲ ಆವಡ್, ಈ ಸ್ಟೋರಿ ಪ್ರತಿ ಕಡೆಟ್ಲ ಉಂಡು ಉಂಡು.
ಆಪ್ಟ್ ಆಪ್
ಅಂಚ ಆ ಸಬ್ಜೆಕ್ಟನ್ನು ಆಯ್ಕೆ ಮಲ್ದ. ಒಂದು ಭಾರಿ ಕೈತಲಾಪುಂಡು ಅಂತ ಕಲಾವಿದರಿಗಂತೂ ಭಾರಿ ಕೈತಲಾಪಿನ ಸಬ್ಜೆಕ್ಟ್. ಹೀರೋಯಿಸಮ್ ಮಸ್ತ್ ಚಾನ್ಸ್ ಉಂಡು. ಬೊಕ್ಕ ಪೂರ ಕಲಾವಿದರಿಗ್ಲ ಒಂಜಿ ನ್ಯಾಯ ಕೊರ್ಪಿನಂಚಿನ ಪಾತ್ರ ಸೃಷ್ಟಿ ಮಲ್ದ, ನ್ಯಾಯ ಕೊರ್ಪಿನಂಚಿನ ಪಾತ್ರ. ಒಂಜಿ ನಾಯಕಿ ನಟಿಯಾದ ಎಂಕಲ್ನನೆ ಒಂಜಿ ಫ್ಯಾಮಿಲಿದ ಪೊಣ್ಣು, ಎನ್ನ ಮಿಸ್ಸಸ್ನ ದೋಸ್ತಿನ ಮಗಲ್ ಸುತೇಜ ಬಂದು, ಸುತೇಜ ಶೆಟ್ಟಿ. ಆಲು ಆ್ಯಕ್ಚುಲಿ ಆಲು ಅಮೆರಿಕೋಡು ಅವೇ ಯು ಎಸ್ ಒಂದು ಕಲ್ತದೆ ಬೈದಿನ ಆಲು, ಆ್ಯಕ್ಟಿಂಗ್ ಮಲ್ತು ಕಲ್ತದೆ ಬೈದಿನ ಆಲು.
ಯು ಎಸ್ ಆ್ಯಕ್ಟಿಂಗ್ ಕಲ್ತದ್ದು
ಅಂಚಾದ ಅಲೆಗ್ ಬೊಕ್ಕ ವರ್ಕ್ಶಾಪ್ಲ ಇತ್ತು ಅಲೆಗ್. ಬೊಕ್ಕ ಟೋಟಲಿ ಸಿನಿಮಾದ ಒಂಜಿ ತಂಡ ಜವಣೇರ್ನ ತಂಡ, ಅರ್ಜುನ್ ಕಾಪಿಕಾಡ್ ನಿರ್ದೇಶನ, ಒಂದು ಮೂಜಿನ ನಿರ್ದೇಶನ ಏನ.
ನಿರ್ದೇಶನ
ಬಟ್ ನೆಟ್ ವರ್ಕೌಟ್ ಮಸ್ತ್ ವರ್ಕ್ ಮಲ್ದೆ ಬಿಹೈಂಡ್ the ಸ್ಕ್ರೀನ್.
ಅವು ಅವು ಟಾಸ್ಡ್ ಟೀಸರ್ ಗೊತ್ತಾ?
ಅಂದ್ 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 ಮಸ್ತ್ ಟೀಸರ್ಡ್ ತೂದು ಗೊತ್ತಾವನಿಗ್ಲೆ ಮಸ್ತ್ ವರ್ಕ್ ಮಲ್ದೆ. ಬೊಕ್ಕ ಸ್ಕ್ರೀನ್ ಪ್ಲೇಟ್ಲೆ ಯಾನ್ ಮಸ್ತ್ ಎಂಕ್ಲು ಪೊಸತನ ಕನಯರೆ ಪ್ರಯತ್ನ ಮಲ್ದ.
ಹೊಸತನ
ಟೋಟಲಿ ಸಿನಿಮಾ ನಿಕ್ಲೆಗ್ ಮಸ್ತ್ ಇಷ್ಟ ಆಪುಂಡು. ಸ್ಟಾರ್ಟಿಂಗ್ ಎಂಚಾಂಡ್ ಎಂಡ್ ಎಂಚಾಂಡ್ ಅಂದ್ ಗೊತ್ತಾವಂದ್ ಲೆಕ್ಕ ಈ ಸಿನಿಮಾ ಆತ ಎಂಟರ್ಟೈನ್ ಆದ್ ಪೋವೊಂದುಂಡು. ಬೊಕ್ಕ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಭಾರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ನಿಕಲ್ನ ಆಶೀರ್ವಾದ ಬೋಡು. ಒಂಜಿ ವಿಭಿನ್ನ ಶೈಲಿಡ್ ಸಿನಿಮಾ ಮಲ್ಪೊಡು ಒಂಜಿ ಆಸೆಡ್ ಪಿದಾಡ್ದ. ತುಳುವೇರು ಸರ್ವಧರ್ಮದ ಪೂರಾ ಕಲಾಭಿಮಾನಿಲ್ಲ ಈತ್ನೆಟ ತುಳು ಭಾಷೆಗೆ ಬೋಡಾದ್ ಮಾತೆರ್ಲ ಒಂಜಿ ಅಕ್ಲ ಅಕ್ಲನ ಒಂದು ತ್ಯಾಗ ಮಲ್ದೇರು. ಈ ಸರ್ತಿಲ ಎಂಕಲ್ನ ಈ ಸಿನಿಮಾಗು ನಿಕಲ್ನ ಆಶೀರ್ವಾದ ಉಪ್ಪಡು. ಐತ ಒಟ್ಟುಗು ಎಂಕಲ್ನ ಜಯಕಿರಣ ಎನ್ನ ಆತ್ಮೀಯ ಮಿತ್ರರು ಪ್ರಕಾಶ್ ಅಣ್ಣಾರ್ ಕೇರಳ ಉಳ್ಳು ಇಜ್ಜಿಂಡ ಬೈದಿರಿ ಇನಿ. ಎಂಕಲ್ನ ಈ ಚಾನಲ್ ಜಯಕಿರಣದ ಈ ಚಾನಲ್ ಸಿನಿಮಾಗೊಂಜಿ ಮಲ್ಲ ಕೊಡುಗೆ ಕೊರೊಂದುಂಡು, ಮಲ್ಲ ಕೊಡುಗೆ. ತುಳು ಎಂಕ್ಲು ಮುಹೂರ್ತ ಆರು ಬೈದೇರು, ಎಂಕಲ್ ಪಂಡಿಗುಡ್ಲೆ ಬೈದೇರು, ಪೂರೆರ್ಲ ಇಂಟರ್ವ್ಯೂ ಮಲ್ತೊಂದುಲ್ಲೆರ್. ಇಂಚಿನ ಪ್ರೋತ್ಸಾಹ ಮಾತೆರ್ಲ ತಿಕ್ಕಂಡ ತುಳು ಮೂವಿ ಖಂಡಿತಲ ಯಶಸ್ವಿ ಆಪುಂಡು.
Thank you thank you Jayakirana sir. Jayakiranada ಬಗ್ಗೆ ಪಂಡ ಪಾತೆರ್ನೆಕ್ ಸರ್. ಅಂಚನೆ ತುಳು ಚಿತ್ರರಂಗ ಪಂಡಲ್ಪ ಆರೂರು ಬಿ ಪಟ್ಟಾಭಿನ ನಮ್ಮ ಮರಪೆರ ಆಪುಜಿ.
ಖಂಡಿತ ಖಂಡಿತ.
ಆರು ಆರೂರು ಪಟ್ಟಾಭಿ ಸು ತುಳು ಸುಮಾರು ಪತ್ತೊಂಜಿ ಸಿನಿಮಾ ನಿರ್ದೇಶನ ಮಲ್ದಿನಾರ್.
I S R
ಇತ್ತೆ ಐತ ಸೆಕೆಂಡ್ ಲೈನಪ್ ಬತ್ತರ ಆ ನಿರ್ದೇಶನ ಸಾಲಡ್ ಈರುಲ್ಲಾರ್ ಎನ್ಮ ಸಿನಿಮಾ ನಿರ್ದೇಶನ ಮಲ್ದಾರ್ ಇತ್ನೇಟ. ಈ ಸರ್ತಿ ದಾಯ ಮಿಸ್ ಮಲ್ತೊಂಡಾರ್? ದಪಂಡ ಕರಿ ಸರ್ತಿಲ ಇರ ಕರಿ ರಡ್ಡು ಸಿನಿಮಾನ್ಲ ಅರ್ಜುನನ ಬುರ್ದು ಕೊರಿಯಾರ್.
ಮೂಜಿನ ಫಿಲ್ಮ್ಲ ಯಾನು ರಡ್ಡ್ ಫಿಲ್ಮ್ ನೆಕ್ ದುಂಬು ಅರ್ಜುನ್ನೇ ಮಲ್ಪೆ ಉಂಡೆ. ದಾಯೆ ಪಂಡ ಆಯೆ ಬಿಹೈಂಡ್ the screen, ಆಯೆ ಪಿರವುಡು ಸ್ಕ್ರೀನ್ ದ ಪಿರವುಡು ಆಯೆ ಟೆಕ್ನಿಕಲಿ is very strong, ಏನಾಡ್ದಲ ಸ್ಟ್ರಾಂಗ್ ಉಲ್ಲೆ.
strong ಉಲ್ಲ
ಬೊಕ್ಕ ಎಂಚ ಶಾಟ್ ವಾ ಶಾಟ್ ಎಂಚ ದೆಪ್ಪೊಡು ಆಗ ಕ್ಲೀನ್ ನಮ್ಮ ಅಂದ್ ನಮ್ಮ ರವಿ ಅಣ್ಣೆ ಅಪಗ ಕ್ಯಾಮರಾಮ್ಯಾನ್ ಆದಪುನಾಗ ಅರ್ನ ಪಿ ಎಲ್ ರವಿ ಉಪ್ಪುನಾಗ ಅರ್ನ ಪಿರವುಡೆ ಇತ್ತೆ ಕೇನೊಂದಿತ್ತೆ ಕೇಂದ್ ಕಲ್ತೊಂತೆ ಅವು ಎಂಕ್ ಬಾರಿ ಖುಷಿ ಆವಂತನ.
ಆ ಇಮ್ಯಾಜಿನೇಷನ್ ಅಂದ್ ಪಿ ಎಲ್
ಬಟ್ ಇತ್ತೆ ಹಾಗೆ ಹೆಚ್ಚದಲ್ಲ ಪನೊಡೊಂದಿಜ್ಜಿ ವಾ ಶಾಟ್ ಏತ್ ಶಾಟ್ ಬೋಡು ನೆಕ್ ಎಂಚ ದೆಪ್ಪೊಡು ಆಗ ಕ್ಲೀನ್ ಟೆಕ್ನಿಕಲಿ ಗೊತ್ತು, ಟೆಕ್ನಿಕಲಿ is very good.
ವಾ ಲೆನ್ಸ್ ಬೋರ್ಡ್ ಬಂದ್ಲಾರ ಟೆಕ್ನಿಕಲಿ ಸ್ಟ್ರಾಂಗ್ ಆತರ ತೂತೆ
ಅಂಚಾದ ಬೊಕ್ಕ ಯಾನ್ ಒಂಚೂರು ಈ ಡ್ರಾಮಾ ಉಪ್ಪುನಾಗ ಎಂಕ್ ಒಂಚೂರು ಬಂಗ ಡೈಲಿ ಶೋ ಬಯ್ಯಾನಗ ಒಂದು ಪ್ಯಾಕಪ್, ರಾತ್ರಿ ಕೂಡ ಏಳರ ಗಂಟೆ ಕೂಡ ಮೇಕಪ್, ಅವು ಕಾಂಡೆ ಭಾರಿ ಬಂಗ. ಬೊಕ್ಕ ಆಡ ಕೆಪಾಸಿಟಿ ಇತ್ತಿನೆಡ್ದವರ ಎಂಕ್ ಮಂಡೆ ವಿಚಾರ ಇಜ್ಜಿ. ಸ್ಕ್ರೀನ್ ಪ್ಲೇಗೆ ಎಂಕ್ಲು ಒಟ್ಟು ಕೊಲ್ಲುವ, ಸಾಂಗ್ ಮಲ್ಪೆರೆ ಒಟ್ಟು ಕೊಲ್ಲುವ, ಬೊಕ್ಕ ಲಿರಿಕ್ಸ್ ಯಾನು ಬರೆದು ಕೊರ್ಪೆ, ಸಾಂಗ್ ಒಂದು ಸ್ಕ್ರೀನ್ ಪ್ಲೇ ಯಾನು ಬರೆಪೆ, ಐಟ್ ಚರ್ಚೆ ಮಲ್ಪ ಮಸ್ತ್ ಚರ್ಚೆ ಮಲ್ಪ.
ಡಿಸ್ಕಷನ್
ಬೊಕ್ಕ ಎಂಕಲ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಪೂರ ಕುಲ್ದು ಪ್ರೊಡ್ಯೂಸರ್ ಪೂರ ಕುಲ್ದು ಚರ್ಚೆ ಮಲ್ತದ್ದು ಸ್ಕ್ರೀನ್ ಪ್ಲೇನ್ ಬೊಕ್ಕ ಬೊಕ್ಕ ದೆಪ್ಪುನು ಒಂದು
ಬಕ್ಕ ಫೀಲ್ಡಿಗೆ ಅಲ್ಪ ಪೋದು ನಮ್ಮ ಬೇತ ಹೆಚ್ಚಿನ ಸಿನಿಮಾದಕ್ಕಲ್ ದಾದಲ್ಪ ಇರ್ಪಂಡ ಬಕ್ಕ ಫೀಲ್ಡಿಗೆ ಬತ್ತದ ಬಕ್ಕ ಅಲ್ಪ ಕುಲ್ಲೊಂದು ಡಿಸ್ಕಸ್ ಮಲ್ಪರು
ರಾಂಗ್ ಯಾಪಲ ಬಲ್ಲಿ ಅವು ಎಂಕ್ಲು ಸುರುಕ್ಕೆ ಎಂಕ್ಲು ಶಾರ್ಟ್ ಡಿವೈಡ್ಸ್ ಅನ್ ಮಲ್ತದೀತ ಇತ್ತೆ ಎಲ್ಲದ ಶಾರ್ಟ್ ಫುಲ್ ಡಿವೈಡ್ ಮಲ್ತೀತ ಅವ್ಲು ಪೋದು ಖಾಲಿ ಸ್ಕ್ರೀನ್ ತೂನ ಗೊತ್ತಾಪುಂಡು ಇನಿ ಈ ಶಾರ್ಟ್ ದೆಪ್ಪರೆ ಅವು ಅಪಗ ಬೇಗ ಆಪುಂಡು ನಮ್ಮ ಟೈಮೆಲ್ಲ ಒರಿಯುಂಡು.
ಗೊತ್ತಾ ಇದು ಕೊಡೋದು
ಬೊಕ್ಕ ನಮ್ಮ ಟೆಕ್ನಿಷಿಯನ್ ನಕ್ಲು ಎಡ್ಡೆ ಉಲ್ಲೆರ್, ಎಂಕಲ್ನ ಕ್ಯಾಮರಾಮ್ಯಾನ್ಲ ಬಾರಿ ಎಕ್ಸ್ಪೀರಿಯನ್ಸ್ ಕ್ಯಾಮರಾಮ್ಯಾನ್ ನಿಕ್ಲು ನೆಟ್ ತೂದುಪ್ಪರ್ ಟೀಸರ್ಟ್ ತೂದುಪ್ಪರ್. ಅಂತೂ ಟೋಟಲಿ ಸಿನಿಮಾಗ್ ಬೋಡಾದ್ ಮಾತೆರ್ಲ ಅರ್ಜುನ್ನ ಗ್ಯಾಂಗ್ ಒಂಜಿ ಪಿರವುಡು ಪೂರೆರ್ಲ ಪಕ್ಕ ರೆಡಿ ಆತೇರು.
ಸೊ ಬೊಳ್ಳಿ ಮೂವೀಸ್ ಪನ್ನಾಗ ಅಲ್ಪ ಒಂಜಿ ವಿಭಿನ್ನತೆ ಉಪ್ಪುಂಡೆ ಪ್ರತಿ ಸಿನಿಮಾಡ್ಲ. ಯಾಪಾಗ್ಲ ತುಳುವೆರೆಗ್ ಬೇಜಾರು ಮಲ್ ಮಲ್ದೇಜ್ ಬೊಳ್ಳಿ ಸಿನಿಮಾಸ್ ಯಾಪಾಗ್ಲ. ಸೊ ಈ ಸರ್ತಿಲ ಟಾಸ್ದ ಮುಖಾಂತರ ಜನಕ್ಲೆ ನನಾತ ಮನರಂಜನೆ ಕೊರ್ಪುನ ಪನ್ಪಿನ ನಂಬಿಕೆ ಇಂಕ್ಲ.
ಹಾಂ, ಖಂಡಿತ ಮನರಂಜನೆ ಮೇಯ್ನ್ ನೆಟ್ಟುಪ್ಪುನೇ ಮನರಂಜನೆ. ಮನರಂಜನೆ ಬೊಕ್ಕ ಹಾರ್ಟ್ ಟಚ್ ಸೀನ್, ಹಾರ್ಟ್ಗೆ ಟಚ್ ಆಪುಂಡು. ಕೆಲವು ಸರ್ತಿ ಕಣ್ಣುಡು ನೀರು ಬರ್ಪುಂಡೆ. ಇತ್ತೆ ಎಂಕುಲು ಯಾನ್ ಸ್ಟೋರಿ ಪನ್ನಗನೇ ಅವ್ಲು ಸುತ್ತಮುತ್ತ ಇತ್ತಿನಕಲ್ನ ಕಣ್ಣು ತೇವಾತನು ಎಂಚಿನ ಸೀನ್ ಸೆವೆನ್ ಅವು ಹಿಂಗೆ ಸ್ಕ್ರೀನ್ ಬನ್ನಾಗ ಎಂಚಾವು ಎಡ್ಡೆ. ಅಂಚ ನವೀನ್ ಪಡೀಲ್ ಒಂಜಿ ಅದ್ಭುತ ಕಲಾವಿದೆ. ನವೀನ್ಗೆ ಒಂಜಿ ಎಡ್ಡೆ ಪಾತ್ರ ನೆಟ್ಟು ಒಂಜಿ ಅರ್ನ ಕ್ಯಾರಿಯರ್ದ ಒಂಜಿ ಬೆಸ್ಟ್ ರೋಲ್ ಒಂದು ಪನ್ನೊಲಿ. ಬೊಕ ಅರ್ಜುನ್ನ ಕ್ಯಾರೆಕ್ಟರ್ ಅರ್ಜುನ್ನ ಕ್ಯಾರೆಕ್ಟರ್ ಒಂಜಿ ಡಿಫ್ರೆಂಟ್ ಅದು ಬೇತೆ ಸ್ಟೈಲ್ಡ್ ಉಂಡು, ಮಾಸ್ ಅದು ಲಾಯ್ಕ್ ಉಂಡು. ಪ್ರತಿಯೊರಿನ ಕ್ಯಾರೆಕ್ಟರ್ ಭೋಜ ಆವಡ್, ಅರವಿಂದ್ ಬೋಳಾರ್ ಅರವಿಂದ್ ಬೋಳಾರ್ನ ಸೂಪರ್ ಕಾಮಿಡಿ ಒಂದು ಲೈನ್ ಅಪ್ ಎನ್ನ ಒಂಜಿ ಅಂಚಿನ ಕಾಂಬಿನೇಷನ್ ಕಾಂಬಿನೇಷನ್ ಉಂಡು. ಅಂದ್ ಅಂತ ಇಂದು ಟೋಟಲ್ ಇರೆಗ್ ರಡ್ಡೆ ಕಾಲು ಗಂಟೆ, ರಡ್ಡು ಗಂಟೆ ಇರುವ ನಿಮಿಷ non stop entertainment. Yes.
Thank you master. Jayakirana T V ಜೊತೆಗೆ ಪಾತ್ರನಾಗ ಮಸ್ತ್ thanks.
Thank you, thank you Vishwanath, thank you, thank you.
ಇಡೀ ಜಯಕಿರಣದೊಟ್ಟಿಗೆ ಮಣಿಕಾಂತ್ ಕದ್ರಿ ಸರ್ ಉಲ್ಲೇರು. ಸೊ ಮೇರೆ ಮೆರ್ನ ಪಾತ್ರ ತುಳು ಚಿತ್ರರಂಗದ ಮಸ್ತ್ ಮಲ್ಲ ಉಂಡು. ಅವೇತೋ ಹಿಟ್ ಸಾಂಗ್ಲೇನು ಕೊಡ್ತೇರು. ಹೂವೇ ಮದ್ವೆದ ಕಾರ್ಯಕ್ರಮ ಆಡು, ಮದ್ರಂಗಿದ ಕಾರ್ಯಕ್ರಮ ಆಡು, ಅಲ್ಪ ಮೆರ್ನ ಒಂಜಿ ಸಾಂಗ್ ನಲಿ ನಲಿಕೆ ಎತ್ತೇ ಉಪ್ಪುಂಡು. ಸೊ ಈ ಸರ್ತಿ ಕೂಡ ಟಾಸ್ ಸಿನಿಮಾಗ್ ಮ್ಯೂಸಿಕ್ ಡೈರೆಕ್ಟ್ ಮಲ್ತೊಂದುಲ್ಲೆರ್ ಮಣಿಕಾಂತ್ ಸರ್. ಸೊ ಬೊಳ್ಳಿ ಮೂವೀಸ್ ಒಟ್ಟಿಗೆ ನನವರ ಐನು ವರ್ಷದ ಗ್ಯಾಪ್ ಇರ್ದು ಪಕ್ಕ ಕುಡೋರ ಕಾಂಬಿನೇಷನ್, ಮೊಕ್ಕಲ ಕಾಂಬಿನೇಷನ್ ಸಿನಿಮಾ ಬರೋದುಂಡು. ಸೊ ಬಾರಿ ಎಕ್ಸೈಟೆಡ್ ಆದುಲ್ಲ ಐಕಲ್ ತುಳುವೆರಾದ್. ಸೊ ಎಂಚ ಉಂಡು ಸರ್ ಮ್ಯೂಸಿಕ್ ಮಾತ, ಏತ್ ಸಾಂಗ್ಸ್ ಉಂಡು ದಾದ?
ಫಸ್ಟ್ ಆಫ್ ಆಲ್ ಜಯಕಿರಣದ ಮಾತಾ ವೀಕ್ಷಕರಿಗಳ ನಮಸ್ಕಾರ. ಆ್ಯಂಡ್ ವಿಶ್ವನ್ ಎಂಕ್ ಏಪಲ ಒಂಜಿ ಬಾರಿ ಆತ್ಮೀಯರು, ಎಂಕ್ ಒಂಜಿ ಮೆಗ್ಗಿ ಅತ್ತನ ಪಲಾಯಲಗ ರಡ್ಲ ಒಂಜಿ. ಬೊಕ ಕಮಿಂಗ್ ಬ್ಯಾಕ್ ಟು ಟಾಸ್, ಬೊಳ್ಳಿ ಮೂವೀಸ್ ತೊಟ್ಟಿಗೆ ದೇವದಾಸ್ ಕಾಪಿಕಾಡ್ ಅಂಕಲ್ನ ಒಂಜಿ ಆರ್ನ ಮಾರ್ಗದರ್ಶನಡ್ ಇತ್ನೆಟ್ ಮಸ್ತ್ ಸಿನಿಮಾ ಮಂತದು ಜನಕ್ಲ ಮಾತೆರ್ನಲ ಪ್ರೀತಿಲ ತಿಕ್ಕುದನು. ಅಂಚನೆ ಬೊಕ ನಡುಟು ಒಂಜಿ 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 ಪಿಕ್ಚರ್ ಯಾಲ್ನ ಒಂತೆ ಬೇತೆ ಬಿಸಿ ಇತ್ತಿನ ಅದ್ರ ಮಲ್ಪೆ ಕೊರೋನಾ ಟೈಮು. ಅಂಚ ಇತ್ತೆ I am very excited and very eager. ಈ ಕಾಂಬಿನೇಷನ್ ಪಿರ ಬರೋದುಂಡು. ಈ ಸರಿ ಒಂಜಿ ಸ್ಪೆಷಾಲಿಟಿ ದಾದ ಪಂಡ ನಮ್ಮ ಅರ್ಜುನ್ ಕಾಪಿಕಾಡ್ ಡೈರೆಕ್ಷನ್ ಮಂತೊಂದಲ್ಲೇ ಅಂದ್ ಯಾನ್ first time I am going to work under him as a music director.
ಥರ್ಡ್ ಟೈಮ್ first time
So ಬಾರಿ ಬಾರಿ ಫಸ್ಟ್ ಕ್ಲಾಸ್ ಒಂಜಿ ultra mass subject plus title Toss, ಪ್ರತಿಯೊಂಜಿ ನೇಕ್ಲ ಟಾಸ್ ಅಂದು.
subject toss
And very mass subject, complete paisa vasool, completely commercial, completely emotional, sentimental, heroism ಬೊಕ ಸಾಂಗ್ಸ್ ಅವು ಪೂರ ಎಂಕ್.
connect up blend ಅದು
And the way they have worked on the script ಉಂಡತ, ಈ ಸರಿ ಫಸ್ಟಿಗೆ ಸ್ಕ್ರಿಪ್ಟ್ಗೆ ಎಡ್ಡೆ ವರ್ಕ್ ಮಲ್ಪೊಡು ಪಂದ್ ಮಸ್ತ್ ವರ್ಕ್ ಮಲ್ತದೆ.
ಇಂಪಾರ್ಟೆನ್ಸ್
And the comedy complete package, the screenplay award ಅಂಚಿನ the best ಇಂದು ಬೈದನೆ ಎಂಕ್. And four or five songs ನಮ್ಮ ಪ್ಲ್ಯಾನ್ ಮಂತೊಂದುಲಿತ್ತು.
okay.
ಆಲ್ರೆಡಿ ನಾಲ್ಕು ಸಾಂಗ್ ಕಂಪೋಸ್ ಆತನೆ. ಆ್ಯಂಡ್ ನನ್ನಲ ಬೋರ್ಡ್ ಉಂದಾಂಡ ನನ್ನಲ ಮನ್ಪುಲೆಕ. ಸೊ there is ನೋ ಉಂಡು, ಮಸ್ತ್ ಉಂಡು.
So ಈ ಸರ್ತಿ ಡ್ಯಾನ್ಸಿಂಗ್ ನಂಬರ್ಸ್ ಏತುಂಡು ಏತು? Okay.
And Arjun will be Hundred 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 percent.
so ಮತ್ತು ಮತ್ತು ಈ ಸರ್ತಿಲ ಮಹೇಂದ್ರಗ್ಲ ತೊಂದರೆ ಇಜ್ಜಿ.
And Arjunan complete ಆದ ಒಂಜಿ ಆ್ಯಕ್ಷನ್, ಒಂಜಿ ರೊಮ್ಯಾಂಟಿಕ್, ಒಂಜಿ ಡ್ಯಾನ್ಸರ್ ಆದ complete all three sixty degree angled he has covered himself.
Okay,
And especially he is also the director of the film. ಅಂಚ ಓವೇ ಒಂಜಿ ದೇಕ್ಲ ನನ್ನಲ ಸಾಂಗ್ ಬೋಡಂದ್ರೆ ನನ್ನಲ ಮನ್ಪುನ. ಅಂಚ there is no limit ಈ ಒಂಜಿ ಫಿಲ್ಮ್ಗೆ songs ಅವ್ರ ಕ್ರಿಯೇಟಿವಿಟಿಗೆ ಎಂಕ್ಲು ಇನ್ಲ ಲಿಮಿಟ್ ಮಲ್ತಿಜ.
limit for that script
ಅಂಚನೆ ಪ್ರೊಡ್ಯೂಸರ್ಸ್ ಆಲ್ಸೋ ದಾದ ಬೋರ್ಡ್ ಎಂಚಿನ board let's do the best ಅಂದ್ ಪನ್ಪುಲೆಕ. ಆ್ಯಂಡ್ ಯಾ, ತುಳುಡಿತ್ತೆ ಮಸ್ತ್ ಕ್ವಾಲಿಟಿ ಇಂಪ್ರೂವೈಸ್ ಆವೊಂದುಂಡು.
improvise ಆವೊಂದುಂಡು,
ಆ್ಯಂಡ್ ಜನಕುಲ ಮಸ್ತ್ ಎಜುಕೇಟೆಡ್ ಆತೇರು.
ಎಜುಕೇಟ್
ಆ್ಯಂಡ್ ಕ್ವಾಲಿಟಿದ ವಿಷಯನ ತೂದು ಜನಕುಲು ಬರೊಂದುಲ್ಲೆರ್. ಅಂಚ ಅವು ಒಂಜಿ ಧೈರ್ಯ ಕನ್ನಡ ಬೊಕ್ಕ ತುಳುಟು ಮಲ್ತೊಂದುಲ್ಲ.
ಜಡ್ಜ್ ಮಲ್ಪುವೆರ್ ತುಳು ಮಲ್ಪುವೆರ್
ಆ್ಯಂಡ್ ಇನಿ ಮುಹೂರ್ತ ಆತುಂಡು ಆ್ಯಂಡ್ ನಾನ್ ಸ್ಟಾಪ್ ಶೂಟಿಂಗ್ ಆವೊಂದುಂಡು, ಅಂಚ ಸುರು ಆಪುಂಡು.
ಶೂಟ್
So I am also very excited. And Kannada ತುಳುಕು ನನಲ ಒಂತೆ ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ನಾವಡ ಅತ್ತ ನಮ್ಮ ಬೇತೆ ಮಲ್ಲ ಮಲ್ಲ ಪುದರಿತ್ತಿನಂಚಿನ ಆರ್ಟಿಸ್ಟ್ ನಕ್ಲೆಲ್ಲ, ಸಿಂಗರ್ಸ್ ನಕ್ಲೆಲ್ಲ, ಮ್ಯೂಸಿಷಿಯನ್ಸ್ ನಕ್ಲೆಲ್ಲ ಇಡೆ ಕನಕ ಅಂದ್ ಪನ್ಪುನ ಆಶಯ ನೆಟ್ಲ ಉಂಡು.
ಪ್ರತಿಭೆಲೆ. ಓಕೆ, ಸೊ ಇಂಚಾಗ ಇರ್ ಇರ್ನ ಇರ್ ಕೈಲಾಶ್ ಖೇರ್ ಸರ್ಡ ಪದ್ಯ ಪನ್ಪರ್ ಅದೇ ಶಿವಾಜಿ ನಾಟಕ.
ಸೊ ಅಂದ್ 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 ಇಂದೆಕ್ ಗೊತ್ತುಜಿ, will plan.
ಸೊ ಈ ಸರ್ತಿ ಯಾರು ಬರೋದಿಲ್ಲ ರೀ?
But ಅವೇ ಫಸ್ಟ್ ರಂಗಡ್ಯಾನ ಅರ್ಜುನ ರಂಗಗೆ ವಿಜಯ್ ಪ್ರಕಾಶ್ ಸರ್ನ ಬತ್ತಿತ್ತ ಅಂಚೆ ಅಂದಂದ ಆರ್ಲ ಅಂದ ಅಂಚನೆ ದೆಟ್ಲಾತೆ ಎಡೆಡ್ಡೆ ಸಿಂಗರ್ಸ್ ಒಂತೆ ಯೂತ್ ನನ್ನಲ ಓರಿಯೆಂಟೆಡ್ ಸಿಂಗರ್ಸ್ ಎಂಚಿನ ಉಂಡು ಅವು ಪೂರ ಇತ್ತೆ ಆಲ್ರೆಡಿ ಎಮ್ ಸಿ ಬಿಜು ಒಂಜಿ ಸಾಂಗ್ ಒಂಜಿ ಪಂತೇರು ಆಲ್ರೆಡಿ.
ಸರ್ಲ ಪತ್ತಿತ್ತ ಜಾನಿ ಲಿವರ್ಲ ಇತ್ತರ ಸರ್. ಓಕೆ, ಹಾಂ ಅಂದೆ, ಓಕೆ, ಹಾಂ
ಆ್ಯಂಡ್ ನಮ್ಮ ಟೀಸರ್ಡ್ಲ ಬುಡ್ದಿತ್ತ. ಅಂಚನೆ for other songs also we are planning lot of big collaborations. So ತೂಕ ತುಳುನಾಡ್ದ ಮಾತೆರ್ನಲ ಆಶೀರ್ವಾದ ನಮ್ಮ ಮಿತ್ತ್ ಉಪ್ಪುಂಡು.
ಖಂಡಿತ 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 ದೇವಸ್ಥಾನದ
ಇನಿ ಶರವು ಮಹಾಗಣಪತಿ ದೇವ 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 ದೇವರನ ಆಶೀರ್ವಾದ ಎಲ್ಲ ತಿಕ್ಕೊಂಡು ಅಂಚನೆ ವೆರಿ ಕಾನ್ಫಿಡೆಂಟ್. ಆ್ಯಂಡ್ ದಾಯೆಪಂಡ ನಮ್ಮ ಮಕ್ಕಳು ನಮ್ಮನ್ನು ಬುಡ್ದು ಪಾಡುಜೆರ್, ಅವು ಏಪಲ ಬುಡ್ದು ಪಾಡುದಿಜೆರ್.
ಖಂಡಿತ ಖಂಡಿತ ಅವು ಯಾಪಲ್ ತುಳುವೇರು ಯಾಪಲ ಬುಡ್ದು ಪಾಡ್ದಜೇರು.
ಅಂಚ ಮಸ್ತ್ ಖುಷಿ ಆವೊಂದುಂಡು sir.
Thanks sir, thanks a lot.
Thank you, thank you.
Jayakirana T ಜೊತೆಗೆ ಪಾತಿರ್ನಕ್ಕೆ ಮಸ್ತ್ thanks, ಮಸ್ತ್ thanks.
Yes, thank you, thanks, thank you.